ಏನಂತಣ್ಣ? ನಾವು ಕೇಳಿಸಲ್ಲ ನಾನು ಹೇಳ್ತಾ ಇರೋದು. ಏನಂದ್ರಣ್ಣ? ಏನಂತೆ? ಯಾರೇನು ಅನ್ಕೊಂಡಿದ್ದೀನಾ?
ಪಂಡಿತ್ರನ ಬಿಡ್ಸ್ಕೊಂಬರಲ್ಲ ಅಂತಪ್ಪ. ದೊಡ್ಡವನ ಕತೆ ಏನೋ ತಿಳಿಯುತ್ತೆ ನಮ್ಕ.
ನಾನು ಅನ್ಕೊಂಡೆನಾ, ನಾನು ಅನ್ಕೊಂಡೆ ಇಂಥದ್ದೊಂದೇನಾದರೂ ಹಾಗೇ ಆಗ್ತದೆ ಅಂತ. ಹಾಗೆ ಹೋಯ್ತು ನೋಡು. ಆಗ್ಬೇಕು, ಹಂಗೆ ಆಗಬೇಕು. ಅವ್ರ ದೂರಾಂಕರ ಅಣಗ್ಬೇಕಣ, ಅವ್ರೇನು ಕಮ್ಮಿ ಜನಗಳ? ಹಾಂ. ಲೇ ಕಿತ್ತದನೆ, ಲೇ ರಾಜಾ, ಲೇ ಬಾಯಾಗ ಹುಡುಗರು ಬಿದ್ದು ಸತ್ತತ್ಯ. ಶಾನ್ ಬೋಗ್ರ ಮನೆಯವ್ರನ್ನ ಯಾರನ್ನ ಏನಂದ್ರೆ, ಇವತ್ತು ನೀನು ಮೂರೊತ್ತು ಊಟ ತಿಂತಾ ಇದೆಯಲ್ಲ, ಅದು ಶಾನ್ ಬೋಗ್ರು ಹಾಕಿರೋ ಭಿಕ್ಷೆನಾಗ ತಿಂತಾ ಇರೋದು. ಇವಾಗ ಅನುಭವಿಸ್ತಾ ಇರೋದೇ ಸಾಕು, ಇನ್ನೂ ಏನು ಅನುಭವಿಸ್ಬೇಕಾಗಿರೋದು ನೀನು? ಅದಕ್ಕೆ ಹೋಗತ್ಗೆ. ಓ ಏನು ಅವನು ಮನೆ ಅಂತಂದು ನಾನು ತಂದು ತಿಂತಾ ಇದ್ದೀನಿ. ಹಾಂ, ಇನ್ನು ಅವ್ರ ಸಂಸಾರ ಏನೇನು ಗತಿ ಆಗ್ತದೆ ನೋಡ್ತಾ ಇರುವ. ಲೇ ಅವ್ರ ಸಂಸಾರ ಅವ್ರ ಪಾಡು, ಏನೇನ ಮಾಡ್ಕೊಂಡ್ಲೆ. ನಿಮ್ಮದು ನೀವು ನೋಡ್ಕೊಂಡ್ರೆ ಏನಕ್ಕೆ ಆಡ್ಕೊಂಡು ನೆಗ್ಯೋದು? ಏನಕ್ಕೆ ಆಡ್ಕೊಂಡು ನೆಗ್ಯೋದು?
ಲೇ ಕಾಮ, ನಿನ್ನ ಮಗನ ಇವಾಗ ಅವಾಗ ಬರ್ತಾನೆ ನೋಡೆ, ಮನೆ ಕಿತ್ಕೊಂಡವ್ರೆ. ಅವ್ನು ದೊಡ್ಡವನು ಮನೆನ ಯಾರಿಗೂ ಕುದ್ವಿಕ್ಬಿಟ್ಟು ಜೂಜಾಡಿದ್ನಂತೆ, ಇಸ್ಪೇಟ್ಗಳು ಕಾರ್ಡ್ಗಳು ನೋಡಿ. ಇವಾಗ ನಿನ್ನ ಮಗನ ಬರ್ತಾನೆ.
ಬರ್ಲಿ ಬಿಡು, ಬರ್ಲಿ ಬಿಡು, ಬಿಡ್ಸ್ಕೊಂತಾನೆ ಮನೇನ. ಅವನ್ಕೇನು ಹೋಗ್ತಾ ಇಲ್ಲ ಬಿಡ್ಸ್ಕೊಳಕ, ಅವನ ಮನೆಗೆ ಅವ್ನು ಬರ್ತಾನೆ, ಬರ್ಲಿ ಬಿಡು. ಅದನ್ನೇ ನೀನು ಅಷ್ಟು ವ್ಯಂಗ್ಯವಾಗಿ ಹೇಳೋದು?
ದೊಡ್ಡದಾಗಿ ಮನೆ ಕೊಟ್ನು.
ಹಾಂ, ಆಯಪ್ಪನ ಕೊಟ್ನ ಆಯಪ್ಪನ ಇಸ್ಪೆಟ್ಟಿಗೆ ಆಟ ಆಡಕ್ ಹೋಗಿದ್ನಾ? ಅವನ್ ತನ ದೊಡ್ಡವನ್ ತನ ಮಾಡಿಲ್ಲ ಕೆಲಸ, ದೊಡ್ಡವನು ಮಾಡಿಲ್ಲಪ್ಪ. ಇಲ್ಲೇನೋ ಕಿತಾಪತಿ ನಡೀತಾ ಇದೆ. ಆ ದೇವರು ಕಣ್ಣು ಮುಚ್ಕೊಂಡಿರ್ತಾನ ಬಿಡು. ಜನ ಕಣ್ಣು ಮುಚ್ಕೊಂಡಿದ್ರು ಮೇಲೆ ಭಗವಂತನ ಒಬ್ನವನೇ, ಅವ್ನು ನೋಡೇ ನೋಡ್ತಾನೆ. ಅವನ ತಲೆ ಕೆಡಿಸಿ ಈ ಕಿತಾಪತಿ ಮಾಡಕ್ಕೆ ಯಾರೋ ದಾರಿ ಮಾಡಿಕೊಟ್ಟವ್ರೆ. ಆ ಭಗವಂತನೇ ನೋಡ್ಕೊಂತಾನೆ ಬಿಡು.
ಓ ಏನೋ ಅವ್ನು ಎಳೆ ಮಗುವ, ನೀನು ಹೋಗಿಲ್ಲ ಹೋಗಿ.
ಏನತ್ಗೆ ಅವನಿನ್ನ ಎಳೆ ಮಗು ಅನ್ಕೊಂಡಿದ್ಯೇನೋ? ಹಾಂ, ಅವ್ನು ಕೇಳ್ಕೊಡಕ್ಕ? ಲೇ ಅವ್ನು ಎಳೆ ಮಗು ಅಂತಲ್ಲ, ಇದು ಕೈವಾಡ ಯಾವ್ದೋ ಅದೇ ಅಂತ ನಂಗೆ ಅನುಮಾನ. ಹ್ಞೂ, ಇನ್ನೊಂದು ಎರಡು ದಿವಸ ಅದು ಈಚೆಗೆ ಬರ್ತದಿರು ನೋಡೋಣ. ಒಟ್ನಾಗ ಯಾರ್ದೋ ಕೈವಾಡ ಅದೇ, ಅವನಷ್ಟು ಅವ್ನು ಹೋಗಿಲ್ಲ, ಯಾರೋ ತಲೆ ಕೆಡಿಸಿ ಕರ್ಕೊಂಡು ಹೋಗಿರೋದು. ಆಗಮ್ಮ, ನನ್ನ ಮನ್ಸಾಗಿರೋದು ನೀನು ಹೇಳ್ಬಿಟ್ಟೆ.
ಆಗಮ್ಮ ಮಗನ ಬನ್ನು.
ಇಲ್ಲ ರಘು, ನಂಗೆ ಅನುಮಾನನೇ. ದೊಡ್ಡವನ್ ತಲೆ ಯಾರೋ ಕೆಡ್ಸವ್ರೆ. ನನಗೂ ಅದೇ ಅನುಮಾನ ಯಾವ್ದಮ್ಮ. ಯಾರು ಸುಮ್ ಸುಮ್ಮನೆ ಹೋಗಿಲ್ಲ ಯಪ್ಪನ, ಯಾರೋ ತಲೆ ಕೆಡಿಸಿ ಕರ್ಕೊಂಡು ಹೋಗಿರೋದು. ಗೊತ್ತಾತದಿರು ಗೊತ್ತಾತದಿರು.
ತಮಾಷಮ್ಮ.
ಬಾರ ನನ್ ಚಾವೆ, ಬರ ಬರ ಬರ. ಅಲ್ಲ, ಊಟದಾಗಿಂದ ಒಂದು ರಾತ್ರಿ ನಮ್ಮ ಮನೆಗಿರ್ಲಿಲ್ಲ, ಇವತ್ತೇನ ನಿಮ್ಗೆ ಟೈಮ್ ಸಿಕ್ಕಿದ್ದು? ಹಾ, ನಮ್ಮ ಮನೆಗೆ ಬರಕ?
ಅಯ್ಯೋ ತಮಾಷಮ್ಮ, ನಾನು ಬಡಕ ಅಂತಂದೆ ಬಡಕ ಅಲ್ಲ ನೋಡು ತಮಾಷಮ್ಮ, ಇವಾಗ ಬಂದಿದ್ದು ನೋಡ ನಮ್ಮನೆ ಅದಾಳ ಅಪ್ಪನ್ ಕಿತ್ತಾಯ್ತು. ಹ್ಞೂ.
ಇನ್ನಿಲ್ಲ ಮನೆ ಕಾರುಣ್ಯ, ಇನ್ನಿಲ್ಲ, ಇದೆ ನಿಮ್ಮ ಮನೆ.
ಹ್ಞೂ ಹ್ಞೂ, ಅದೇ ಅದೇ, ಇದೇ ನಮ್ಮನೆ. ನಾಗಪ್ಪ ತಾತ, ನಾಗಪ್ಪ ತಾತನು ಈ ತಾತನು ಇಬ್ರು ಹ್ಞೂ ಬಳೆ ಬಳೆ ಕೆಲಸ ಮಾಡ್ತಾರಮ್ಮ.
ಏನು ಏನ್ ಮಾಡಿದ್ರು?
ಏನು ಮಾಡಿಲ್ಲ, ಹೇಳ್ತೀನಿ ಬಿಡು. ಈ ಮೇಲೆ ಇಲ್ಲ ಇಚ್ಚಿನಲ್ಲ, ನಾನು ನೋಡ್ಕೊಂತೀನಿ. ನಾಗಪ್ಪ ತಾತನು ನೋಡ್ಕೊಂತೀನಿ, ಇಡು ಬಚ್ಚ ತಾಪ ತಾತನು ನೋಡ್ಕೊಂತೀನಿ ನಾನು. ಇಡಿಬ್ಬನು ಅಂತ ನೋಡ್ಕೊಂತೀನಿ ನಾನು.
ವಾ, ಹೌದೇನಾ? ಸರಮ್ಮ, ಸರಿ ಸರಿ, ನೋಡ್ಕ. ಸರಿ ಒಳಕ.
ಏನ ರಘು, ಇಷ್ಟು ಮಾತ್ರಕ್ಕೆ ಏನಕ್ಕೆ ಹೋಗಿದ್ದು ನೀನು? ಹಾಂ, ನೋಡ್ದೇನೆ ಎಂತ ಕೆಲಸ ಆಯ್ತು? ಅವಮಾನ ಆಗೋಯ್ತೋಗ ನಮ್ಗೆಲ್ಲ ನೀನು.
ಅಯ್ಯೋ, ನಿಂಗೆ ಅವಮಾನ ಮಾಡಿದ್ರೆ ನಾನೇ ಮಾಡಿ ಚಿಕ್ಕಪ್ಪ, ತಲೆ ಮೇಲೆ ಬಟ್ಟಾಕೊಂಡು ಓಡಾಡು, ನನ್ಗೇನು ಅವಮಾನ ಆಗಿಲ್ಲಪ್ಪ.
ಏ, ಇವಾಗ ಮನೆ ಕೊಟ್ಟಾಗೆ ಕೊಟ್ಬಿಟ್ಟು ಕಿತ್ಕೊಂಡಿರೋದು ಅವಮಾನ ತಾನೇ? ಹಾಂ, ಅವಮಾನ ಆದಂಗೆ ತಾನೇನಾ ಲೇ ರಘು?
ಹೌದಲ್ಲೇನಾ, ಮನೆ ಕೊಟ್ಟಂಗೆ ಕೊಟ್ಬಿಟ್ಟು ಕಿತ್ಕೊಂಬಿಟ್ರಲ್ವಾ?
ಬಲವಂತವಾಗಿ ಕಿತ್ಕೊಂಡ್ರ ಅವರು, ಬಲವಂತವಾಗಿ ಕಿತ್ಕೊಂಡ್ರಪ್ಪ. ಅದೇನಪ್ಪ ಹಂಗೆ ಮಾತಾಡ್ತಾ ಇದೀಯಾ? ಭಾವನ ಹಂಗೆ ಮಾಡಿರೋದಕ್ಕೆ ಮಾವನ ಏನ್ ಮಾಡ್ತಾನೆ? ಹಾ.
ಅಲ್ಲ, ಇವಾಗ ನಿಮ್ಮ ಮಾವನ ಬಿಡ್ಸ್ಕೊಡ್ಬೇಕು ತಾನೇ? ಹಾಂ.
ಇಲ್ಲ ಇಲ್ಲ, ನಮ್ಮ ಮಾವನ ಹತ್ರ ದುಡ್ಡಿಲ್ಲ.
<laughs> ನಿಮ್ಮ ಮಾವನ ಹತ್ರ ದುಡ್ಡಿಲ್ಲ ಅಂತಂದರೆ ಭೂಮಿನ ಬಾಯಿ ಬಿಟ್ಕೊಂಡ್ಬಿಡ್ತದಪ್ಪ. ಹ್ಞೂ, ಭೂಕಂಪನೇ ಆಗೋಗ್ಬಿಡ್ತದೆ. ನಿಮ್ಮ ಮಾವನ ಹತ್ರ ದುಡ್ಡಿಲ್ಲೇನಾ? ಹಾಂ, ಅಯ್ಯೋ ಒಳ್ಳೆ ಓನ್ ನೀನು, ಖಜಾನೆ ಖಜಾನೇ ಅದೇ ನಿಮ್ಮ ಮಾವನವ್ರ ಮನೆಗ, ತಿಳ್ಕೊಂಬಿಡು.
ಲೇ, ಅವ್ರೇನು ನೆನ ಮನೆಗೆ ಸಾವುಕಾರ ಆದವರಲ್ಲ, ನಾವು ಚಿಕ್ಕ ಹುಡುಗರಾಗಿಂದ ಅವ್ರ ಮನೆಗೆ ದಂಡಿಗದೆ, ಎಲ್ಲಾರು ಕೂತ್ ತಿಂದ್ರು ಕರಗಲ್ಲ. ಹತ್ತು ಲಕ್ಷ ರೂಪಾಯಿ ಕೊಟ್ಟು ನಿಮ್ಮ ಮಾವನ ಮನೆ ಬಿಡ್ಸ್ಕೊಟ್ಟಿಲ್ಲ ನನಗ.
ಇವಾಗ ನೀವಿಬ್ರು ಅಷ್ಟು ಬಾಯಿ ಮುಚ್ಕೊಂಡಿದ್ರೆ ನನ್ನ ಮನ್ಸಿಗೆ ನೆಮ್ಮದಿ.
ಏನು ಬೇಕಾಗಿಲ್ಲ, ನೀನು ಅಲ್ಲಿಗೆ ಹೋಗೋದೇನು ಬೇಕಾಗಿಲ್ಲ, ಈ ಮನೆಗೆ ಇರು ಆರಾಮ್ಗ. ಹ್ಞೂ.
ಆ ಸರಸ್ವತಿ ಬಂದ್ರೆ ಬರ್ಲಿ, ಬಿಟ್ರೆ ಬಿಡ್ಲಿ. ಇಂಕ ಮನೆನೂ ಬೇಡ, ಜಮೀನು ಬೇಡ, ಇಲ್ಲೇ ಕೆಲಸ ಮಾಡ್ಕೊಂಡು ಆರಾಮಾಗಿರಾ.
ನೋಡ್ ನೋಡೋಣ, ಮುಂದಿನ ಆಲೋಚನೆ ಇದು, ಇವಾಗಿನ ಆಲೋಚನೆ ಅಲ್ಲ, ನೋಡೋಣ.
ನಾವು ಇವ್ನು ನಿನ್ ಕೆಲ್ಸ ಕೊಡ್ತು ತೋಟದಾಗ ಆರಾಮಾಗಿ ಕೆಲಸ ಮಾಡ್ಕೊಂಡು ಇಲ್ಲಿ ಸುಮ್ಮನೆ ಇರೋಣ, ಸ್ಕೂಲ್ಗೆ ಹೋಗ್ಕೊಂಡು.
ಇಲ್ಲೇ ಇತ್ತಾನೆ ಬಿಡ, ಏನಾರ ಒಂದೇಳ ಅವ್ನ ತಲಕ ಕೆಡ್ಸಿದ್ರೆ ಆಯಿತು.
ಹಂಗಂತೀಯಾ?
ಹ್ಞೂ.
ನಗು ನನ್ನ ಬಿತ್ತಿತ ಒತ್ತಬಿತ್ತ ಎಂತತೆ ಬೇರೆ ಬಡ ಇಲ್ಲ. ಬತಾಳ್ ಬತಾಳೆ ಲಮ್ಮ. ಯಾಕೆ ಇಲ್ಲಿ ಕೂತಿದ್ಯಾ? ರಘು ಎತ್ತದ್ನ? ನಗು ನನ್ನ ಬಿತ್ತಿತ ಮಕ್ಕಳ ಕರ್ಕ ಒತ್ತಾಡ್ಬಿಟ್ಟಳಮ್ಮ. ನೀ ಬೇರೆ ಅಂಬುದು ಒತ್ತಡ ಮನೆ ಬಿತ್ಕೊಂಬಳ ಇಂದ್ರ ಬಾ, ಇಲ್ಲ ಅಂದ್ರೆ ಬಬಳ ಅಂಬುತ್ತಳಮ್ಮ. ತೆಳ್ಳತ್ತು ಕಡೆ ತಗೊಂಡು ಒತ್ತೆ ಹೋಗ್ಬಿಟ್ಟನಲ್ಲಮ್ಮ. ನಿನ್ನ ಬರಬೇಡ ಅನ್ನುವ ಬಿಡಲಮ್ಮ, ಬಡಬೇಡ ಅಂಬುತ್ತನು. ನಮ್ಮ ನಂಗ ಮನೆ ಬಿತ್ತೋದ್ ಬಿಡೆ ಪತ್ತು ಮನೆ ಬಿತ್ತೋದು ನಾನು ಒಳಗಮ್ಮ ನಮ್ಮ ಮನೆಕ ಬಿತ್ತಿದ್ದು ಒತ್ತಾಡ್ತ ನಗು. ಅಳ್ಬೇಡ ಅಷ್ಟೊತ್ತು ಅಂತಿದೆ. ಮುಚ್ಚ ಬಾಯಿ, ಅಪ್ಪನ ಕೈ ಬಿಡ್ಸ್ಕೊತೀನಿ ತಂದಿರಿದೆ. ಏ ಬಾರ. ಬತ್ತಾಳ್ ಬತ್ತಾಳೆ ಇವಳು ಮಾತಾ ಬಿಚ್ಚೋಗ ಇವಳು ಬಡಬಡ ನೋಗ ಬನ್ನಿ ಚಾಪೆ ತುಕ್ಕನೋಗ ಏಣ ನಿಂಗೆ ನನ್ನ ಮನೆ ಕಿತ್ತಡದ ನೀನು ಒಟ್ಟುಡೋಗ ನನ್ನ ಮನೆ ನಿತ್ತಬಿತ್ತಲ್ಲ. ಏನು ಕಲ್ತಿದೆ? ಅಲ್ಲಲೇ ದೊಡ್ಡನ ನನ್ನ ಮನೆ ಪೇಪರ್ಗೆ ಬೇಕಾಯ್ತೇಣ ನಿಂಕ ದೂತ ಆಡಕ? ಯಾಕ ನನ್ನ ಮನೆ ಪೇಪರ್ಗೆ ಯಾಕನೆ ಇಕ್ಕಿರೋದು? ಇವಾಗ ನಗು ನನ್ನ ಬಿತ್ತಿತ್ತು ಒತ್ತಾಡ್ಬಿತ್ತು ನೋಡು. ತಾಡನೆ ಅಂತೇಳ ಕಾಕ ಹೊರಡೋದ. ನಿನ್ ಮನೆ ಇತ್ತೇಣ ಬಡಂಗಿಲ್ಲ ಬಾ, ಇಲ್ಲ ಅಲ್ಲೇ ಇರುವಂತ ಹೇಳ್ಬಿಟ್ಟು ಒತ್ತಾಡ್ತವನೆ.
ತಾರಕ್ಕೆ ಅದೇಳ ಬೇಕಾಯ್ತಣ ನಿಂಕ.
ಉಗಿ ಉಗಿ, ಇನ್ನ ಉಗಿ.
ನಾನು ಏನ ಮಾಡೋದು ಇವಾಗ? ಲಪ್ಪಳ ಹತ್ರ ನೋಡ ಒಂದ್ ರೂಪಾಯಿ ಕಾಸಿಲ್ಲಂತೆ. ಲಪ್ಪಳ ಹತ್ರ ಇದ್ದಿದ್ದು ಹತ್ತು ರೂಪಾಯಿನೂ ತತ್ತು ಮಾಡಕ್ಕಿದ್ಯಂತೆ. ಇವಾಗ ನಮ್ಮ ಮನೇಲೂ ಹತ್ತು ರೂಪಾಯಿ ಕಿಕ್ಬಿಟ್ಟಿದ್ಯಂತೆ. ಇವಾಗ ನಾನು ಏನ್ ಮಾಡೋದು ಹೇಳು? ಅದೇನ್ ಮಾಡ್ತೀರೋ ಏನೋ ನನ್ಗಂತೂ ತಿಳಿಯಲ್ಲಪ್ಪ. ತಿರ್ಗಾ ದೂತ ತಾರಕ ಓಡಿ ನೀನು ಅಮ್ಮನು ತಡೋದಿ ಅತ್ತೆ ಎಲ್ಲಾನು. ನಾನು ಬೇಬಡ ನಂಗೆ ಗಮನ ಗೊತ್ತಿಲ್ಲಪ್ಪ. ನನ್ನ ಮನೆಗೆ ಹೋಗು.
ಯಾ ಅದು ನಿಮ್ಮನೆ ಪೇಪರ್ ಅಂತ ನಂಗೆ ತಿಳಿಸ್ ಸರಸ್ವತಿ ದೇವರಣೆಗುನು.
ಆರು ಮನೆ ಪೇಪಡನ ಅಲ್ಲಿ ಹೆಂಗ ಹೇಳ್ತಾನ ನೀನು? ಆಯ್ತು ಅಂತ ಹಿಡಿಯೋಕಾಯ್ತಾ? ದೂತ ತಾರ ಒಯ್ತಾಳ ನಿಂಗೆ ನನಗೆ ಮಾನ ಹೊಡೆಯೋದಿಲ್ಲ. ನಾನು ದೂತ ತಾತಾಡನ ಯಾರನ?
ಏ ಅದು ಜೂತಾಟ ಅಲ್ಲೇ.
ಯಾವ್ದೋ ಒಂದು ತಾತ ತಲೆ ನಿಮ್ಮ ತಮಚ.
ಏ ಸರೋಜ, ಆರತಿ ಎತ್ಕೊಂಬರೆ, ಈ ಜೈಲ್ಗೆ ಹೋಗ್ಬಿಟ್ಟು ಬಂದವನೆ, ಯಾರ ಕಡೆ ಬಿತ್ತೋ ಏನ್ ಕತೆನೋ. ಆರತಿ ಮಾಡಿ ಒಳಗ್ ಕರ್ಕಣ.
ಇವನ್ ಮೂತಿ ತಾತಿ ಬರುತ್ತೇರು. ಅಯ್ಯೋ ನಿಮ್ಮ ಮಗ್ಬುಚ್ಚಾಗ ಅಣ್ಣ, ಇವಾಗ ನಗು ನನ್ನ ಬಿತ್ತಿದ್ದು ಒತ್ತಾಡ್ತೀನಲ್ಲಮ್ಮ, ಎಲ್ಲಿಡೋದು ನಾನು? ಏನ್ ಮಾಡೋದು ನಾನು? ಅಣ್ಣ, ಇವಾಗ ನಮ್ಮ ಮನೆ ಇಟ್ಟೋಗ್ಬಿಟ್ಟಲ್ಲ, ಏನು ಮಾಡೋದು ಇವಾಗ ನಾನು? ಅಂತುತ್ಯಾ ಅಂತುತ್ಯಾ.
ಏನೇ ವರ್ಷಕ್ಕೆ ಬಾಯಿ ಮುಚ್ಕೊಂಡಿರೆ, ಎಲ್ಲ ಸರಿ ಮಾಡೋಣ. ಇವಾಗ ಬಂದವನವನು.
ನಿಮ್ಮ ಮುಚ್ಚ ನಾಳೆ ಇಟ್ಟೋಗ್ಬಿಟ್ಕೆ ನಮ್ಮ ಮನೆ ನಂಗೆ ತೊತ್ತೆ ತಡಿ. ಇಲ್ಲ ಅಂದ್ರೆ ನಾನಂತೂ ಸುಮ್ಮನೆ ಬಿರಲ್ಲ ನಿನ್ನ ನೋಡ್ತಾ ಇರುವ.
ಏ ಲೇ ಸಾವಿತ್ರಿ, ಎಷ್ಟೊತ್ತಿಂದ ಹೇಳ್ತಾ ಇರೋದು ಆರತಿ ತಟ್ಟೆ ಎತ್ಕೊಂಬಂತ? ಓ, ಇವಳು ಬಂಜಾಂಬ ಬಂದ್ಬಿಟ್ಟದಮ್ಮ. ಲೇ ದೊಡ್ಡನೆ, ಬರ ಇಲ್ಲಿ. ಯಾವ ಕಣ್ಣು ಬಿತ್ತೋ ಏನಪ್ಪ ನನ್ನ ಮಗಳ ಮೇಲೆ. ಹ್ಞೂ ಎಲ್ಲ ಸರತ್ತದ ಬಿಡಪ್ಪ, ಬೇಜಾರು ಮಾಡ್ಕೊಂಬೇಡ, ಏನು ಮಾಡೋಕ್ಕಾಗಲ್ಲ, ಟೈಮು ಸರತ್ತದ ಬಿಡು. ಇವಳು ಅದು ಎಷ್ಟೊತ್ತು ತತ್ತಳೋ ಆರತಿ ತಟ್ಟೆ.
ಯಾರ್ಕಮ್ಮ ಆರ್ತಿ ತಟ್ಟೆ?
ದೊಡ್ಡನ್ಕ ಲೇ ಚಿಕ್ಕನೆ, ಆರತಿ ತಟ್ಟೆ ಎತ್ಕೊಂಬಂದ್ರೆ ಬಂದು ತಂದಿದೆಯಲ್ಲ ಯಾಕ?
ಅಪ್ಪನ ಅವಾಗ ಹೇಳವನೆ, ನಿಮ್ಮ ಮೂವರ್ನು ಶೂಟ್ ಮಾಡಕ್ಕ. ಹ್ಞೂ ಶೂಟ್ ಮಾಡಕ್ ಬಿಡುವ, ಬೇಕಂದ್ರೆ ನಾನು ಬಿಡಿಸ್ಕೊಂಬರ್ತೀನಿ ಅಂತ ಹೇಳವನೆ. ಹ್ಞೂ ಅದಕ್ಕೆ ಅವಾಗಿಂದ ಭುಜದ ಮೇಲೆ ಕಣ್ ಕಾಯ್ಕೊಂಡಿದ್ದೀನಿ.
ತೂತ್ ಮಾಡ್ಬಿಡ್ತಿತ್ತನ ತೂತ್ ಮಾಡ್ಬಿಡ ಮಾಡ್ಬಿಡು ಹೋಗಲಿ ಮೂಡುನ. ನನ್ನ ಮನೆ ತಿತ್ತವುತ್ತಾರೆ ಇವರು, ನನ್ನ ಮನೆ ತೋರೋ ಊರ್ಗುನ ನಾನಂತೂ ತುಂಬಾನೇ ಬಿರಲ್ಲ. ನಗು ನನ್ನ ಬಿತ್ತಿತ್ತು ಒತ್ತಾಯ್ತಾನೆ.
ಅಯ್ಯೋ ಚಿಕ್ಕನೆ, ನಿಮ್ಮ ಅಪ್ಪನೆಲ್ಲ ಸುಮ್ಮನೆ ತಮಾಷೆ ಕೇಳುತ್ತಾನೆ, ನೀನು ಹಂಗೆಲ್ಲ ಮಾಡಬಾರ್ದಪ್ಪ, ಪಾಪ ಅಲ್ಲ ನಿಮ್ಮ ಅಣ್ಣಲ್ಲ.
ಹಾಂ ನಮ್ಮ ಅಣ್ಣೆ ನಮ್ದು ಮನೆ ಜಮೀನು ಹೋಗಿದ್ದಿದ್ರೆ ನಾನೇನು ಯೋಚನೆ ಮಾಡ್ತಾ ಇಲ್ಲ. ನನ್ನ ತಂಗಿ ಅವಳ ಅಮಾಯಕಳು, ಅವಳಿಗೆ ಮೋಸ ಮಾಡೋನಲ್ಲ ಇವನು. ಇವನ್ನ ಸುಮ್ಮನೆ ಬಿಡ್ಬೇಕಾ ನಾನು? ಹಾಂ ರಘು ಮಕ್ಳು ಕರ್ಕೊಂಡು ಹೊಲ್ಟೋಗ್ಬಿಟ್ನು ನೋಡ್ದಾ, ಎಷ್ಟು ಮಾತ್ರ ಅದ ಹೇಳ್ತಾನೆ ರಘು, ಬಲಕೈ ಕೊಟ್ಟು ಎಡಕೈ ಕಿತ್ಕೊಂಬಿಟ್ರಲ್ಲ ಅಂತ ಹೇಳ್ತಾನೆ ಅವನು. ನನ್ನ ತಂಗಿಗೆ ಮೋಸ ಮಾಡ್ತೀರಾ? ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ನಿಮ್ಮ ಅಪ್ಪನ ಕೂಗಪ್ಪ, ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ, ಈಗೇನು ತಿಳಿಯಲ್ಲ ನಿನ್ ಪೆದ್ನು ನೀನು. ಹ್ಞೂ
ನಾನು ಪೆದ್ನ? ಹ್ಞೂ ನಾನು ಪೆದ್ನೆ.
ಎಲ್ಲ ಈ ಕಡೆಗೆ ಬಾ, ನಾನು ಒಳಕೋತೀನಿ ಬಾ, ನಿಮ್ಮ ಅಪ್ಪನ ಕೂಗ್ತೀನಿ.
ಯಾರು ಒಳಗೆ ಹೋಗಂಗೆ ಇಲ್ಲ.
ಒಳಕ್ಕೆ ಹೋಗಂಗೆ ಇಲ್ಲ ಯಾರು. ನಮ್ಮ ಅಪ್ಪನ ಹೇಳೋನ ಒಬ್ಬರನ್ನ ಒಳಗೆ ಬಿಡಬೇಡ ಅಂತ.
ಹಂಗಂದ್ರೆ ಆತದ ಶಿಕೋನೆ? ಹಾ, ನಾನು ನಿಮ್ಮ ಅಮ್ಮನ, ಅವ್ನು ನಿಮ್ಮ ಅಣ್ಣ, ಅವಳು ನಿಮ್ಮ ಅತ್ತಿಗೆ, ಹಂಗಂದ್ರೆ ಆತದಾ? ಪಾಪ ನೀನು ಇನ್ನ ಚಿಕ್ಕೋನ್ ನೀನು, ಈಗೇನು ತಿಳಿಯಲ್ಲ ಬಾ.
ನೀನೆಲ್ಲ ಇಲ್ಲಿ ನಾಟಕ ಆಡಬೇಡ, ನಡೀರಿ ನಡೀರಿ ಹಿಂದ್ಕ ಬರ್ಕೂಡ್ರಿ ಮನೆಕ. ಅವಳಿಗೆ ಮನೆ ಬಿಟ್ಕೊಡ್ಬೇಕು, ಆಮೇಲೆ ಅಪ್ಪನಿಗೆ ಹತ್ತು ಲಕ್ಷ ದುಡ್ಡು ಕೊಡ್ಬೇಕು ನೀವು. ಆವಾಗ ಒಳಗೆ ಬರಬೇಕು, ಅಂದವರೆಗೂ ಮನೆಗೆ ಸೇರ್ಸಲ್ಲ.
ಲೇ ಶಿಕೋನೆ, ಲೇ ನಿಮ್ಮ ಅಣ್ಣಲ್ಲ ಆಗ್ಯಾಕ ಹಂಗಂತ ಇದೆಯಾ? ಲೇ, ಮಾವನ್ ಹೇಳಿರಲ್ಲ, ಮಾವನ್ ಒಳ್ಳೆಯವನು. ಹ್ಞೂ, ನೀನೇ ಹಂಗ ಆಡ್ತಾ ಇರೋದು ಅವತ್ತು. ಇವ್ರು ಹೇಳಿದ್ರಲ್ಲ ಮನೆಯಿಂದ ಆಚೆಗೆ ಹೋಗ್ರಿ ಅಂತ, ಅದಕ್ಕೆ ನೀನು ಹಿಂಗೆ ಆಟ ಆಡಿಸ್ತಾ ಇರೋದಷ್ಟೇ. ದಾರ ಬಿಡ.
ಆಟನೂ ಇಲ್ಲ ಯಾವುದಿಲ್ಲ, ನೀನು ಹೋಗಿ ನೀನು. ಓಹೋ, ಬಂದ್ಬಿಟ್ಟು ಅವ್ಳು ತಡಿ, ಇಲ್ಲ ಅಲ್ಲಿಗೆ ಬಿಟ್ಕೊಂಡು ರೈಟ್ ಹೇಳ್ತಾ ಇರ್ಬೇಕು.
ಮುಂದುವರಿಯುವುದು.